BGM ಮಾತ್ರ ನೆಕ್ಸ್ಟ್ ಲೆವೆಲ್. ಎರಡು ಸೈಡ್ ಅಲ್ಲಿ ಇವನ್ ಫ್ಯಾನ್ಸ್ ಕನ್ಫ್ಯೂಸ್ ಆಗ್ತದೆ, ಯಾರು ಡೆವಿಲ್ ಯಾರು ಧನುಷ್ ಅಂತ. ಸೂಪರ್ ಮೂಡ್ ಬಂದಿದೆ ಫಿಲಿಂ ಮಾತ್ರ. BGM ಗೆ ಮಾತ್ರ ಎಲ್ಲರೂ ಫಿದಾನೆ.
ಟಿಕೆಟ್ ಎಲ್ಲ ಸೋಲ್ಡ್ ಔಟ್ ಆಯ್ತಲ್ಲ, ಹೇಗೆ ಸಿಕ್ತು ನಿಮ್ಗೆ?
No comments, no comments.
ಎಲ್ಲ ಬುಕ್ ಮೈ ಶೋ ಬಿಟ್ಟಿದ್ದೀವಿ.
ಮೊದಲೇ ನಾವು ಬುಕ್ಕಿಂಗಿಗೆ ಕಾಯ್ತಾ ಇದ್ವಿ, 1:05ಕ್ಕೆ ಬಿಟ್ಟಿದ್ರು ಮೊನ್ನೆ.
ವೇಟ್ ಮಾಡ್ತಾ ಇದ್ವಿ.
ಅವಾಗೋಸ್ಕರನೇ ಬುಕ್ ಶೋ ನಾವು.
ಏನಪ್ಪಾ ವಾಲಗದವರು?
ಸರ್, ಯಾವುದೇ ನೆಗೆಟಿವಿಟಿ ಬೇಡ, ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾ ಬೆಳೆಸಿ ಉಳಿಸಿ. ಹಾಗೇನೆ ನಮ್ಮ ಕನ್ನಡ, ನಮ್ಮ dboss ಅವರು ಬಹಳ ಕನ್ನಡಕ್ಕೆ ಉಡುಗೊರೆ ಕೊಟ್ಟಿದ್ದಾರೆ.
ಲೇ ನಾಯಿ ನಾಯಿ ಎಡಲ್ ನನ್ ಮಗನೇ, ಯಾವಲ್ಲ ಹಂದಿ ಬಿದ್ದಂಗೆ ಬಿದ್ದಿರ್ತೀಯಲ್ಲೋ.
ಅವ್ರು ಈ ಕಷ್ಟದ ಸಮಯದಲ್ಲಿ ಇರ್ಬೋದು, ಮುಂದೊಂದಲ್ಲ ಒಂದಿನ ಟ್ರೂತ್ ಅನ್ನೋದು ಎಲ್ಲ ಅದು ಏನಂತ ರಿವೀಲ್ ಆಗ್ಲೇಬೇಕು. ಕಾಲಾಯ ತಸ್ಮೈ ನಮಃ. ಜೈ dboss!
ಹಲ್ಕ ನನ್ನ ಮಕ್ಕಳ, ನಿಮ್ದು ಒಂದು ಬದುಕ.
ಆಕ್ಚುಲಿ ಹೇಟರ್ಸ್ ಏನಂದ್ರೆ, ದಯವಿಟ್ಟು ಹೇಟ್ ಮಾಡೋರು ಕೂಡ ಒಂದ್ಸರಿ ಬಂದು ಸಿನಿಮಾ ನೋಡಿ, ಪಕ್ಕ 100% ಕನ್ನಡ ಸಿನಿಮಾನ ಮೆಚ್ಕೊಂಡೇ ಮೆಚ್ಕೊಂತೀರಾ.
ಯಾರಿಪ್ಪ ಫೋನು? ಎಷ್ಟು ಕೊಟ್ಟೆ ಚೀಪಾಗಿ?
ನಾವು ಆಸ್ ಎ ಫ್ಯಾನ್ ಆಗಿ ಹೇಳ್ತಿರೋದಷ್ಟೇ, ಫ್ಯಾನ್ ವಾರೆಲ್ಲ ಬೇಡ, ಕನ್ನಡ ಇಂಡಸ್ಟ್ರಿ ಅಂದ್ರೆ ಎಲ್ಲ ಒಂದೇ. ದಯವಿಟ್ಟು ಎಲ್ರು ಬಂದು ಥಿಯೇಟರ್ ಸಿನಿಮಾ ನೋಡಿ.
ಇಲ್ಲಿಂದ ಬಂದ್ರಲ್ಲ ಬೋಸಡಿ ಮಕ್ಕಳ.
ಯಾರೇನಂತ, ಅವ್ರ ಕ್ಯಾರೆಕ್ಟರ್ ಏನಂತ, ಅವ್ರ ಆಕ್ಟಿಂಗ್ ಏನಂತ 100% ಗೊತ್ತಾಗುತ್ತೆ. ಯಾರು ಕೂಡ ಫ್ಯಾನ್ ವಾರ್ ಮಾಡಬಾರ್ದು ಅಂತ ಕೇಳ್ಕೊಂತಿದ್ದೆ.
ಸಮಾಧಾನ ಸಮಾಧಾನ.
ಜೈ dboss!
ಜನ್ಮಕ್ಕೆ
ಯಾರು ಇವರೆಲ್ಲ?
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ. ಹಾ.
ಟೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ. ದೇವ್ರಾಣೆ ಹೇಳ್ತಾ ಇದ್ದೀನಿ, ನೀವು ಯಾರು ಉದ್ಧಾರ ಆಗಲ್ಲ. ಕನ್ಫರ್ಮ್ ಬರ್ದಿಟ್ಕೊಳ್ಳಿ, ಉದ್ಧಾರ ಆಗಲ್ಲ.
ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಇಂಥ ಮಕ್ಕಳು ಹೊಟ್ಟೆಲ್ ಹುಟ್ಟಿದ್ಮೇಲೆ ಅಪ್ಪ ಅಮ್ಮ ನೆಮ್ಮದಿರಕಾಯ್ತದ? ಆ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
2025ಕ್ಕೆ ನಮ್ dboss ಮುಖ್ಯಮಂತ್ರಿ, ಮುಖ್ಯಮಂತ್ರಿ ಆಗ್ತಾರೆ dboss.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ದಯವಿಟ್ಟು ನೀವು ಬಾಯಾಗ ತುಂಬಿಕೊಂಡ್ರು ಎಲ್ಲಡಿಕೆ ಊದ್ ಬಂದ್ ಮಾತಾಡ್ತೀರಿ ಅಂತೀನಿ ನಾನು. ನೀವು ಖಾಲಿ ಬಾಯಿಂದ ಮಾತಾಡಿದ್ರೆ ನಿಮ್ಮ ಮಾತು ನನಗೆ ಅರ್ಥ ಆಗುದಿಲ್ಲ.
ಸೂಪರ್ ಆಗಿದೆ, ಜೈ dboss,
ಜೈ dboss, ಮೇಲೆ ಜೈ dboss.
ಲೇ ತೆಗಿರ, ಇದೆಲ್ಲ ಏನು ಹಳೆ ಡಬ್ಬಗಳನ್ನ ತೆಗಿರ, ಮುಚ್ರ ಮುಚ್ರ ತೆಗೆಲೇ.
ಸಮಯದಲ್ಲಿ ದರ್ಶನ್ ಇದ್ರೆ ಎಷ್ಟು ಯಾವ ತರ ಸಂತೋಷವನ್ನು ವ್ಯಕ್ತಪಡಿಸ್ತಿದ್ರು ಅಂತ.
ಅದೇ ಸಾಲೆ
ಏನ್ ಮಾಡ್ತೀರಿ? ರಾಜಕೀಯದವ್ರ ಹಂಗ್ ಮಾಡ್ಯಾರ, ರಾಜಕೀಯದವ್ರು ಮಾಡಿರೋದು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಒಂದ್ ಕೈ ಕೊಟ್ಟದ್ದು ಇನ್ನೊಂದ್ ಕೈ ಗೊತ್ತಾಗಲ್ಲ.
ಕಿಂಡಲ್
ದಾನ ಧರ್ಮದಾಗ ಎತ್ತಿದ ಕೈ ನಮ್ ಬಾಸ್.
ಯಾವ ತಿರುಬೋಕಿ ನನ್ ಮಗನ ಗೊತ್ತು.
ನೋಡಕ್ಕೆ ಕರ್ನಾಟಕ ಜನ ಎಲ್ಲ ಬರ್ರಿ, ಟಾಕೀಸ್ ನೋಡ್ರಿ, ಯಾರು ಫೋನ್ ನೋಡ್ಬೇಡ್ರಿ ದಯವಿಟ್ಟು. ಇದು ನನ್ನ ರಿಕ್ವೆಸ್ಟ್. ಅದು
ನಡಿ ಸುಳಿ ಮಗನ ನಡಿ, ಬರೀ ಅಡ್ಡ.
ಕರ್ನಾಟಕ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಪಕ್ಕಾ dboss fan bro. Movie ಮಾತ್ರ ಸೈಕ್ ಬ್ರೋ, ಸೈಕ್ನಾಗ ಸೈಕ್.
ಉಗಿರಿ ಮಕ್ಕೆ.